ಓಕೆ, ಇನ್ನು ಇದು ಪೊಲೀಸರ ಬೆಂಕಿ ಭ್ರಷ್ಟಾಚಾರದ ಸುದ್ದಿ ಅನ್ನೋದನ್ನ ನಾವು ಆಲ್ರೆಡಿ ಹೇಳಿದೀವಿ. ಈಗ ಪೊಲೀಸ್ ಕಮಿಷನರ್ ಅವರು ಈ ಒಂದು ಸುದ್ದಿಯನ್ನ ನೋಡ್ಲೇಬೇಕು, ಮಿಸ್ ಮಾಡದೆ ಈ ಸುದ್ದಿನ ಬಹುಶಃ ನೋಡ್ತಾ ಇದ್ದೀರಿ ಅನ್ನೋದು ನಮ್ಮ ಭಾವನೆ. ಸೊ ಮೆಜೆಸ್ಟಿಕ್ ನಲ್ಲಿ ನಿನ್ನೆ ಸಂಜೆ ಆದಂತ ಒಂದು ಘಟನೆ, ಖಾಸಗಿ ಬಸ್ಗೆ ಬೆಂಕಿ ಬೀಳುತ್ತೆ, ಡೀಸೆಲ್ ಲೀಕ್ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ಬೆಂಕಿ ಬೀಳುತ್ತೆ. ಇಲ್ಲಿ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ ಏನ್ ಗೊತ್ತಾ, ಸ್ವಲ್ಪ ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ, ಸ್ವಲ್ಪ ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನ್ ಮಾಡ್ತಾ ಇದ್ರಿ? ಹಾಗಾದ್ರೆ ಯಾರಿದರ ಹೊಣೆಯನ್ನು ಹೊತ್ಕೊಳ್ತಾ ಇದ್ರು? ದೊಡ್ಡ ದುರಂತ ನಡೆದು ಹೋಗ್ತಾ ಇತ್ತು. ಮೆಜೆಸ್ಟಿಕ್ ಹೇಳಿ ಕೇಳಿ ಸಾವಿರಾರು ಜನರು ಓಡಾಡುವಂಥ ಜಾಗ. ಇಂಥ ಜಾಗದಲ್ಲಿ ಏನಾದ್ರೂ ನಿನ್ನೆ ದೊಡ್ಡ ಅನಾಹುತ ಆಗಿದ್ದಿದ್ರೆ ಎಷ್ಟೋ ಜನ ಪ್ರಾಣ ಕಳ್ಕೊತಾ ಇದ್ರು. ನೂರಾರು ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳಿದಾವೆ, ಸಾವಿರಾರು ಜನರು ಓಡಾಡ್ತಾ ಇರ್ತಾರೆ. ಟೈಮಿಂಗ್ಸ್ ಅನ್ನೋದೇ ಇರೋದಿಲ್ಲ, ಜನರಲ್ಲಿ ಆರಾಮಾಗಿ ಎಲ್ಲ ಎಲ್ಲ ಟೈಮ್ನಲ್ಲಿ ಓಡಾಟಿರ್ತಾರೆ. ದಿನದ ಇಪ್ಪತ್ನಾಲ್ಕು ಗಂಟೆಯು ಜನರ ಓಡಾಟ ಇರುತ್ತೆ. ರಸ್ತೆ ಬದಿಯಲ್ಲೇ ಬಸ್ ರಿಪೇರಿ ಮಾಡುವಾಗ ರಸ್ತೆಯಲ್ಲೇ ರಾಯಲ್ ಆರಾ ಆಯಿಲ್ ಆರಾಮಾಗಿ ರಸ್ತೆಗೆ ಹೋಗುತ್ತೆ. ರಸ್ತೆ ಬದಿಯಲ್ಲಿ ನೀವು ರಿಪೇರಿ ಮಾಡ್ತಿರ್ತೀರಲ್ಲ ಬಸ್ಗಳನ್ನು ಹಾಕೊಂಡು, ಆಯಿಲ್ ಎಲ್ಲ ರೋಡ್ ಕಡೆಗೆ ಹೋಗ್ತಾ ಇರುತ್ತೆ. ಬಸ್ ಮಾಲೀಕರ ಜೊತೆಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಸಿಕ್ಕಾಬಟ್ಟೆ ಪೊಲೀಸರು ದುಡ್ಡು ಮಾಡ್ಕೊಳ್ತಾ ಇದ್ದಾರೆ. ಎಷ್ಟೋ ಸಲ ಏನಾಗಿದೆ ಅಂದ್ರೆ, ಈ ಆಯಿಲ್ ರಸ್ತೆಗೆ ಹೋಗಿರುವಂತ ಹಿನ್ನೆಲೆಯಲ್ಲಿ ಅದು ಸ್ಕಿಡ್ ಆಗಿ ಬೈಕ್ ಸವಾರರು ಬಿದ್ದು ಸಾವು ನೋವುಗಳಾಗಿದ್ದಾವೆ. ಬಸ್ ಮಾಲೀಕರ ಜೊತೆ ಪೊಲೀಸರ ಅಡ್ಜಸ್ಟ್ಮೆಂಟು, ಕೇಸಿಲ್ಲ, ಬರೀ ಕಾಸು, ಕಾಸು ಕೊಟ್ಬಿಟ್ರೆ ನೋ ಕೇಸು. ಸೊ ಪೊಲೀಸರೇ ಆಯಿಲ್ ಬಿದ್ದ ರಸ್ತೆಗೆ ಮಣ್ಣು ತಂದು ಹಾಕ್ತಾರೆ. ನೋಡಿ ಹೆಂಗಿದೆ ನೋಡಿ ಪರಿಸ್ಥಿತಿ. ದುಡ್ಡು ಕೊಟ್ಬಿಟ್ರೆ ಎಲ್ಲಿ ರಸ್ತೆಗೆ ರಸ್ತೆಯಲ್ಲಿ ಆಯಿಲ್ ಹೋಗ್ತಾ ಇದೆ ಅಲ್ಲಿ ತಗೊಂಡ್ ಬಂದು ಮಣ್ಣು ಮುಚ್ಚಿಬಿಡೋದು, ಯಾರಿಗೂ ಗೊತ್ತಾಗ್ಬಾರ್ದು ಅಂತ. ಸೊ ಬಸ್ ಮಾಲೀಕರಿಂದ ಲಂಚ ತೆಗೆದುಕೊಳ್ಳುವಂತ ಎಕ್ಸ್ಕ್ಲೂಸಿವ್ ವಿಡಿಯೋನೂ ಇದೆ, ಬರೀ ಆಡಿಯೋ ಮಾತ್ರ ಅಲ್ಲ, ವಿಡಿಯೋನೂ ತೋರಿಸ್ತೀವಿ. ಯಾವ ರೀತಿಯಾಗಿ ಇವರು ಲಂಚದಾಟವನ್ನ ಆಡ್ತಾ ಇದ್ದಾರೆ ಜನರ ಜೀವದ ಮೇಲೆ ಅನ್ನುವಂಥದ್ದನ್ನ ನಾವು ತೋರಿಸ್ತೀವಿ. ಸೊ ಪೊಲೀಸ್ ಕಮಿಷನರ್ ಅವರೇ ಈ ಸುದ್ದಿಯನ್ನ ತಾವು ನೋಡ್ತಾ ಇದ್ದೀರಿ ಅಂತ ಒಂದು ಭಾವನೆಯೊಂದಿಗೆ ನಾವು ಇದೆಲ್ಲವನ್ನ ಹೇಳ್ತಾ ಇರ್ತಕ್ಕಂಥದ್ದು. ಸಾವು ನೋವುಗಳಿಗೆ ಕಾರಣವಾಗಬಹುದಾದಂತ ಲಂಚದ ಸ್ಟೋರಿಯನ್ನ ನಿಮ್ಮ ಮುಂದೆ ನಾವು ಇವತ್ತು ಬಿಚ್ಚಿಟ್ಟಿದ್ದೀವಿ. ಹಾಗಾದ್ರೆ ಆ ಲಂಚವನ್ನ ತೆಗೆದುಕೊಳ್ತಾ ಇರ್ತಕ್ಕಂಥ ವಿಡಿಯೋ, ಆ ವಿಡಿಯೋ ಯಾವ ರೀತಿಯಾಗಿದೆ, ಏನಿದೆ ಅದರಲ್ಲಿ ನೋಡ್ಕೊಂಬರೋಣ.
ನಮಸ್ಕಾರ ಸರ್.
ಏನಿಲ್ಲ, ನಿಮ್ಮ ಬಸ್ನವ್ರು ಏನ್ ಮಾಡಿದಾರೆ ಗೊತ್ತಾ?
ಹಾಂ, ಹೇಳಿ ಸರ್.
ಆ ಇದು ಟ್ಯಾಂಕರ್ ಬರುತ್ತೆ ನೋಡಿ ನಿಮ್ದು,
ಹಾಂ.
ಅದ ಫುಲ್ ಆಯಿಲ್ ರೋಡ್ಗೆ ಬಿಟ್ಬಿಟ್ಟವ್ರಿ, ಫುಲ್ ಇಡೀ ರೋಡೇ ಆಯಿಲು. ಅಲ್ಲಿ ಟೂ ವೀಲರ್ ಬಂದಾಗ ಸ್ಕಿಡ್ ಬೀಳ್ತಾರೆ.
ಹಾಂ. Okay okay.
ಹಾ, ನಾನೀಗೆಲ್ಲ ತಂದು ಒಂದ್ ನಾಲ್ಕು ಜನ ಲೇಬರ್ ಕರ್ಕೊಂಬಂದು ಎಲ್ಲ ಮಣ್ಣು ಹಾಕ್ಸಿದೀನಿ. ಆಮೇಲೆ ನೋಡಪ್ಪ ಸಾವಿರ ಬೈತಾರೆ, ನೀನ್ ಬೇರೆ ಕಡೆ ನಿಲ್ಸ್ಕೊಡು, ಯಾವ್ದೋ ಬಸ್ ಮಾಡ್ಕೊಂಡವ್ರೆ ಅಂತ ಹೇಳಿ ಅಂದ್ಬಿಟ್ಟು ಕಳಿಸ್ಬಿಟ್ಟಿನಿ.
Okay okay. ಹಾಂ.
ಆದ್ರೂ ಕೆಲವು ಫೋಟೋ ತಕೊಂಡ್ಬಿಟ್ಟಿದಾರೆ ಅದನ್ನ, ಇವ್ರ ದೋಷದಿಂದ ಆಗಿರೋದು ಅಂತ.
ಹಾಂ.
ಹಾಂ.
ಬಟ್ ಸಾಹೇಬ್ರಿಗೆ ಹೇಳ್ದೆ, ಸರ್ ನಾವೇ ನಿಲ್ಸಕ್ ಕೇಳಿದ್ದು, ಪಾಪ ಅವ್ರಿಗೆ ಗೊತ್ತಿಲ್ಲ, ಮತ್ತೆ ಹಿಂದಿಯವ್ರವ್ರು ಏನೋ ಮಿಸ್ ಆಗೋದೇನೋ ಸೆನ್ಸರ್ ಓಪನ್ ಆಗಿ ಫುಲ್ ನಿಮ್ ಗಾಡಿಲಿರೋಷ್ಟು ಆಯಿಲು.
ಹಾಂ.
ಬೇಕಾದ್ರೆ ನಿಮ್ಗೆ ಫೋಟೋ ಕಳಿಸಿ, ವಾಟ್ಸಪ್ ನಂಬರ್ ಇದೆಯಾ?
ಏ, ವಾಟ್ಸಪ್ ನಂಬರ್ ಇಲ್ಲ ಸರ್, ಇನ್ನೊಂದು ನಂಬರ್ ಇದೆ.
ಅದು ಹಾಯ್ ಅಂತ ಕಳ್ಸಿ, ಬೇಕಾದ್ರೆ ಫೋಟೋಗಳು ಕಳಿಸ್ತೀನಿ. ನಾವೇ ಒಂದ್ ನಾಲ್ಕು ಜನ ಲೇಬರ್ ಇಟ್ಕೊಂಡ್ಬಂದು ಒಂದ್ ಅರ್ಧ ಟ್ರ್ಯಾಕ್ಟರ್ ಮಣ್ಣೆಲ್ಲ ಹಾಕ್ಸಿದೀವಿ.
Okay okay
ಸಾಹೇಬ್ರು ಬೈತಾ ಇದ್ರು ಪಾಪ.
okay, thank you sir.
ನಾನು ನಿಮ್ಮ ವಿಶ್ವಾಸದ ಮೇಲೆ ಹೋಗ್ಲಿ ಆಯ್ತು ಅಂತ ಅಂದ್ಬಿಟ್ಟು ನಾನು ಏನು ಕೇಸ್ ಮಾಡಿಲ್ಲ. ಆಕ್ಚುಲಿ ಸಾಹೇಬ್ರು ಸ್ಟೇಷನ್ ಹತ್ರ ತಂದು ಒಂದು ಟೂ ಏಯ್ಟಿ ಮಾಡಪ್ಪ, ನಾಳೆ ಯಾರು ಬೈಕ್ ಬಿದ್ದು ಅಲಿಗೇಷನ್ ಮಾಡಿದ್ರೆ ಏನ್ ಮಾಡೋದು? ಯಾಕಂದ್ರೆ ಅದು ಟರ್ನಿಂಗ್ ಬೇರೆ.
ಹ್ಞೂ ಹ್ಞೂ ಹ್ಞೂ
ಇವನು ಬಿಚ್ಬಿಟ್ಟವನೆ, ಮೋಸ್ಟ್ಲಿ ನಟ್ ನೋಡ್ಕೊಂಡ ಇಲ್ವೋ ಮೆಕ್ಯಾನಿಕ್ ಏನೋ ಗೊತ್ತಿಲ್ಲ, ಇಡೀ ರೋಡ್ ತುಂಬಾ ಆಯಿಲು. ಅದು ಆಯಿಲ್ ಏನಾಗ್ತದೆ, ಟೂ ವೀಲರ್ ಬಂದಾಗ ಸ್ಕಿಡ್ ಆಗ್ಬಿಡ್ತದೆ, ಟರ್ನಿಂಗ್ ಬೇರೆ ಇಲ್ಲ, ಫಾಸ್ಟ್ ಬರ್ತಾರೆ.
ಹ್ಞೂ ಹೌದೌದು.
ಅದಕ್ಕೆ ಈಗ ಬ್ಯಾರಿಕೇಡ್ ಹಾಕಿ ಒಂದ್ ಅರ್ಧ ಟ್ರ್ಯಾಕ್ಟರ್ಸ್ ಮಣ್ಣು ಹಾಕ್ಸಿದ್ವಿ. ನಿಮ್ ಕ್ಲೀನರು ಮತ್ತೆ ಒಂದ್ ನಾಲ್ಕು ಜನ ಬೇರೆ ಬಸ್ ಕ್ಲೀನರ್ಗಳೆಲ್ಲ ಕರ್ಕೊಂಡು ಏನೇನೋ ಮಾಡಿ ಮಣ್ಣು ಮರಳು ಎಲ್ಲ ಹಾಕ್ಸಿದೀನಿ.
ಹಾಂ.
ಆ, ಸ್ವಲ್ಪ ನೋಡ್ಕೊಳಕ್ ಹೇಳಿ ನಿಮ್ಮವ್ರಿಗೆ.
ಓಕೆ.
ನಾವ್ ಯಾಕಂದ್ರೆ ಪಾಪ ನೀವು ನಾವು ಫೋನ್ ಮಾಡಿದ ತಕ್ಷಣ ಒಬ್ಲೈಸ್ ಮಾಡ್ತೀರಾ.
ಹಾಂ.
ಹಂಗಾಗಿ ನಾನ್ ನಿಜ ನೀವು ನಂಬಲ್ಲ ಪ್ರಾಮಿಸ್, ನಮ್ದು ಇನ್ಸ್ಪೆಕ್ಟರ್ ಕರ್ಕೊಂಡ್ಬಂದ್ ಕೇಸ್ ರಿಜಿಸ್ಟರ್ ಮಾಡೋದ ಒಂದ್ ಟೂ ಏಟ್ ದಿನ ಮಾಡು, ನಾಳೆ ದಿನ ಯಾವನಾರು ಬೈಕ್ ಅನ್ನು ಕಾಲ್ಗೆ ಮುರ್ಕೊಂಡು ಅಟ್ಲೀಸ್ಟ್ ಏನ್ ಮಾಡಿದ್ರಿ ಅಂದ್ರೆ ತೋರ್ಸ್ಬೋದು ಅಂದ್ರು.
ಹ್ಞೂ.
ಸಾರ್ ಪಾಪ ಈ ನಿಲ್ಸ ಕೇಳಿದೆ ನಾನು ಅಂದ್ರಲ್ಲಿ ಹೆಂಗೆ ಸರ್ ಹಿಂಗೆ ಹಿಂಗೆ ಅಲ್ಲಿ ಪೇಂಟ್ ವರ್ಕ್ ನಡೀತಾ ಇದೆ, ಹ್ಮ್, ಬೇಡ ಬಿಡಿ ಸರ್ ಹೋಗ್ಲಿ, ಹಂಗೆ ಆದ್ರೆ ನೋಡಕ್ಕಾಗ್ತದೆ ಅಂತ ಹೇಳಿ ನಿಲ್ಸಿದೀನಿ.
ಹಾಂ ಹಾಂ. ಹ್ಞೂ.
ನಿಮ್ಮವ್ರಿಗೆ ಸ್ವಲ್ಪ ಅಲರ್ಟ್ ಇರಕ್ಕೆ ಹೇಳ್ಬೇಕು ಸ್ವಲ್ಪ.
Okay okay, thank you sir.
ಹ್ಮ್
ಆಯ್ತು, ನಾನು ಮಾತಾಡ್ತೀನಿ ಸರ್ ಹತ್ರ.
ಈಗ ಮಾತಾಡ್ ಕೇಳಿ ಅವ್ನಿಗೆ ಏನಾಯ್ತು ಕೇಳಿ ಅವ್ನಿಗೆ,
ಹಾಂ, ನಾನು ಮಾತಾಡ್ತೀನಿ ಸರ್.
ಯಾಕೆ ಓಪನ್ ಆಯ್ತು ಏನು ಅಂತ
ಕೇಳ್ತೀನಿ ಕೇಳ್ತೀನಿ ಸರ್.
ಕೇಳ್ಬಿಟ್ಟು ನನಗೆ ಫೋನ್ ಮಾಡಿ.
Okay okay.